ನಮಸ್ಕಾರ ಎಲ್ರಿಗೂ. ಊಟ ಆಯ್ತಾ? ಸಂತೋಷ ಆಯ್ತು. ಏನು ಇವತ್ತು ಮಕರ ಸಂಕ್ರಾಂತಿ, ಅದೇ ರೀತಿ ಗಂಗಾ ಜಾತ್ರೆಯ ಹೆಬ್ಬಣಿ ಶುಭಾಶಯಗಳನ್ನ ಕೋರ್ತಾ, ಈ ಗಂಗಾ ಜಾತ್ರೆಯ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಈ ಭಾಗದ ನಾಯಕರು, ಮುಖಂಡರು, ಇನ್ನ ಹೇಳ್ಬೇಕಂದ್ರೆ ಜಾಸ್ತಿ ಇದೆ, ಆದ ರಾಕಲ್ ಚಂದ್ರನ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೂರಿನ ಸ್ವಾಗತ ಕೋರೋಣ. ಅದೇ ರೀತಿ ನಮ್ಮ ಈ ಭಾಗದ ನಾಯಕರಾದ ನರೇಂದ್ರ ರೆಡ್ಡಿ ಅವರು ಮತ್ತು ನಗವಾರ ಸುಭಾಷ್ ಅವರು ಮತ್ತು ಗೊಲ್ಲಲ್ಲಿ ನರೇಂದ್ರ ಅವರು, ಮೆಂಬರು ಮೆಂಬರ್ ಅಮರನ್ ಅವರು, ಅದೇ ಅದೇ ರೀತಿ ನಮ್ಮ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದ ರಾಜು ಅವರು ಮತ್ತು ಇಲ್ಲಿ ನಮ್ಮ ಮುರಳಿ ಅವರು, ಅದೇ ರೀತಿ ಆ ಉಪ್ಪರಲ್ಲಿ ಯುವ ನಾಯಕರಾದಂತ ಮಾರ್ಕೊಂಡೆಯವರು, ಅದೇ ರೀತಿ ಎಸ್ ಎಂ ಟು ಮಂಡಿ ಮಾಲೀಕರು ಮತ್ತು ಎಂ ಎನ್ ಎಸ್ ಮಂಡಿ ಮಾಲೀಕರು, ಅದೇ ರೀತಿ ಜಿ ಆರ್ ಮಂಡಿ ಮಾಲೀಕರು, ಮೊನ್ನ ನಮ್ಮ ಎ ಪಿ ರಾಮ ರವಿ ರವೀಂದ್ರ ಅವರು, ಅದೇ ರೀತಿ ಎಲ್ಲ ನಮ್ಮ ಸೀನವರು ಮತ್ತು ನಮ್ಮ ಚಂದ್ರನ್ ಅವರು, ಹರಿಯ ಡಾಬಾ ಹರಿಯನವರು ಮತ್ತು ಎಲ್ಲ ನಾಯಕರು, ಮುಖಂಡರು, ಎಲ್ಲ ಗಣ್ಯರು, ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಬಂದಿಲ್ಲ, ಅವರು ಬೇರೆ ಕೆಲಸದಿಂದ ಬಂದಿಲ್ಲ, ಅದಕ್ಕೋಸ್ಕರ ಅವರು ಬರಬೇಕಾಗಿತ್ತು. ಅದೇ ರೀತಿ ಮುಖ್ಯವಾಗಿ ನನಗೆ ಮುಖ್ಯವಾಗಿ ನನ್ನ ರೈತ ಬಾಂಧವರು, ನಮಗೆ ಫಸ್ಟ್ ರೈತರು, ರೈತರಿಂದನೇ ನಮಗನ್ನ. ನಮ್ಮ ರೈತ ಬಾಂಧವರು ಮತ್ತು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ಲಾ ನನ್ನ ಸಾರ್ವಜನಿಕ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆ. ಯಾಕಂದ್ರೆ ನಾವು ಇಷ್ಟು ಸಾವಿರ ಗಟ್ಟಲೆ ನಾವು ಸೇರಿದಂತ ನಮ್ಮ ಸಾರ್ವಜನಿಕರಿಗೆ ಅವರು ಒಂದು ಇದು ಬೇಕು. ಅದಕ್ಕೋಸ್ಕರ ಅವ್ರಿಗೂ ಎಲ್ರಿಗೂ ನಮಸ್ಕರಿಸ್ತಾ, ಏನ್ ಈ ದಿನ ಒಂದು ಕಾರ್ಯಕ್ರಮ, ಜಾತ್ರೆ ಕಾರ್ಯಕ್ರಮ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ತಂದೆ ತಾಯಿ ಮಾಡಿರುವಂತ ಪುಣ್ಯ ನಮ್ಗೆ ಇವತ್ತು ನೀವೆಲ್ಲ ಆಶೀರ್ವಾದ ಕೊಟ್ರು. ಆ ಸ್ವಾಗತನ ಕೊಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಋಣ ತೀರ್ಸೋದು ಹೆಂಗೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ಒಂದು ಸ- ಸಾಮಾನ್ಯವಾಗಿ ನಾನು ಬಂದ್ರೆ ನೀವು ಇಷ್ಟು ಮಾತ್ರ ಒಂದು ಒಂದು ಸ್ವಾಗತನ ಕೋರಿದ್ದೆ ಅಂದ್ರೆ ನಿಜವಾಗ್ಲೂ ನನ್ನ ಲೈಫ್ ಇರೋವರೆಗೂ ನಿಮ್ ಜೊತೆಯಲ್ಲಿ ಯಾವಾಗ್ಲೂ ಇರ್ತೀನಿ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸ್ವಂತೂರು ಅಂತ ಹೇಳ್ತೀನಿ, ಇದು ನನ್ನ ಸ್ವಂತೂರು ಅಂತ ಹೇಳ್ತೀನಿ. ಯಾಕೆ ಯಾವುದೇ ರಾಜಕೀಯ ಆಗ್ಲಿ, ಯಾವುದೇ ಒಂದು ಅಧಿಕಾರ ಆಗ್ಲಿ, ಇಲ್ಲಿಂದಲೇ ಸ್ಟಾರ್ಟ್ ಆಗೋದು. ಎಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಡೆಲ್ಲಿವರೆಗೂ ಹೋಗೋದು. ಇವತ್ತು ಎ- ಡೆಲ್ಲಿ ಎಲ್ಲಿ ಇಲ್ಲಿಂದ ಹೋದ್ರೆ ಯಾವ ಒಂದು ರಾಜಕೀಯ ಕೂಡ ಮುಂದೆ ಬಂದಿರೋದು ನನಗೆ ಗೊತ್ತಂಗೆ. ನಮ್ಮ ನಿಮ್ಮ ನೆಚ್ಚಿನ ಶಾಸಕರ ಸಮೃದ್ಧಿ ಮಂಜವರು ಕೂಡ ಪೂಜೆ ಮಾಡಿದಾಗ, ಆ ದೇವರ ಪೂಜೆ ಮಾಡಿದಾಗ ಹೂವಿನ ಕೆಳಗೆ ಬೀಳ್ತು ಆವತ್ತೆ ಅಂದ್ಬಿಟ್ರು, ನೀವು ವೀರು ಗೆಲ್ಲಿಸ್ತಾರಲ್ಲಪ್ಪ ಅಂತ. ಆತರ ಇಲ್ಲಿಂದ ಯಾವುದೇ ಒಂದು ಒಂದು ಕಾರ್ಯಕ್ರಮ ಆಗ್ಲಿ ಒಂದಿರ್ಲದೆ ಇಲ್ಲಿನ ಜನರು ಇಲ್ಲಿಂದ ಸಹ ಆಶೀರ್ವಾದ ಮಾಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ರೆ ನಮ್ಗೆ ಗೊತ್ತು. ನಾನು ಎಷ್ಟೇ ಎಲೆಕ್ಷನ್ ಎಷ್ಟೇ ಕ್ಯಾನ್ವಾಸ್ ಬಂದಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಕರೆಕ್ಟ್ ಆಗಿ ವಿನ್ ಆಗ್ತಾ ಇದೆ. ಅಂತ ಒಂದು ನಮ್ಮ ಹೆಬ್ಬಣಿ ಗ್ರಾಮಸ್ಥರಿಗೆ ಆ ಆ ದೇವಿಯ ಗಂಗಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ರೈತರೆಲ್ಲ ಚೆನ್ನಾಗಿರ್ಬೇಕು. ಆ ರೈತರಿಂದ ನಾವೆಲ್ಲರೂ ಇರೋದು, ಆ ರೈತರಿಗೋಸ್ಕರ ನಾವ್ ಏನಾದ್ರು ಇದು ಅವ್ರ ಹಿಂದೆ ಇರೋಣ ಅಂತ ಹೇಳೋಣ. ಅದಕ್ಕೆ ಇವತ್ತು ಕೂಡ ಹೇಳ್ತೀನಿ, ನಮ್ಮ ಯುವ ಮುಖಂಡರು ಮತ್ತು ನಮ್ಮ ನಾಯಕರು ಮತ್ತು ಇವತ್ತಿನ ಒಂದು ಒಂದು ಉದಾಹರಣೆ ಒಂದು ಹೇಳ್ತೀನಿ. ಒಂದು ಎಂ ಎಲ್ ಎ ಒಂದು ಪ್ರೋಗ್ರಾಮ್ಗೆ ನಮ್ಮ ಚಂದ್ರಹಾಸ್ ಅವರು, ನಾವು ಅಲ್ಲಿದ್ದು ಎಂ ಎಲ್ ಎ ಹತ್ರ ಎಂ ಗಳಿಂದ ಬರ್ತಾ ಇದಾರೆ, ಕಾಂಗ್ರೆಸ್ ಸರ್ಕಾರ ಎಂ ಎಲ್ ಎ ಮನೆ ಹತ್ರವರೆಗೂ ಸಾವಿರ ಐನೂರು ಜನರು ಬರ್ತಾ ಇದಾರೆ. ಯಾವುದೇ ಕಾರ್ ಬಂದರೂ ಬೀಳಿಲ್ಲ. ಅಷ್ಟು ವಿಶ್ವಾಸದಿಂದ ಅಷ್ಟು ವಿಶ್ವಾಸದಿಂದ ಅಷ್ಟು ಸಾವಿರ ಸಾವಿರದ ಐನೂರು ಜನ ಬಂದಿದ್ದಾರೆ ಅಂದ್ರೆ ಅದು ವಿಶ್ವಾಸ. ಒಂದು ವಿಶ್ವಾಸದಿಂದ ಬಂದು ಒಂದೇ ಯಾವುದೇ ಒಂದು ನಂಬಿದ್ರೆ ಅವ್ರ ಪ್ರಾಣ ಕೊಡಕ್ಕೆ ಸರಿ ಅಂತ ಹೆಬ್ಬಣಿ ಪಂಚಾಯತ್ ಹೇಳಕ್ ಹೇಳ್ತೀನಿ. ಯಾವುದಕ್ಕೂ ಸರಿ ನಾನು ನಾನು ಚಾಲೆಂಜ್ ಬಂದಿಲ್ಲ, ನಾನು ಚಾಲೆಂಜ್ ಬಂದಿಲ್ಲ, ಸೇವೆ ಮಾಡಕ್ ಬಂದಿದ್ದೀನಿ. ನಾನು ರಾಜಕೀಯಕ್ಕೆ ಬಂದಿಲ್ಲ, ನಾನು ರಾಜಕೀಯಕ್ಕೆ ಬಂದಿಲ್ಲ, ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು. ನಾನು ಬಡವನು, ನಮ್ಮಪ್ಪ ಬಡವ, ದೇವರು ಒಳ್ಳೆ ಮಾಡಿದ್ದಾರೆ, ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು. ಬಡವರ ಕಷ್ಟ ನನ್ಗೆ ಗೊತ್ತು. ಇವಾಗ ಮಾಡ್ತಾ ಇದ್ದ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಬಂದ ನಾನು ಇಲ್ಲ. ಇವತ್ತು ಎಲ್ಲ ಯಾವತ್ತೆಲ್ಲ ರಾಜಕೀಯ ಅಂತಲ್ಲ, ಒಂದು ಸೇವೆ ಮಾಡ್ಬೇಕು. ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ಮಕ್ಕಳ ಶಾಲೆ ಆಗ್ಲಿ, ಮತ್ತು ಯಾವುದೇ ಒಂದು ಇದಾಗ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ರೆ ಒಳ್ಳೇದಾಗತ್ತೆ. ಒಂದು ನಾನು ಒಂದು ಉದಾಹರಣೆಗೆ ಹೇಳ್ತೀನಿ, ಒಂದು ಮಗುಗೆ ಹತ್ತು ಸಾವಿರ ರೂಪಾಯಿ ಕಟ್ಟರೆ ಅಲ್ಲಿ ಅಡ್ಮಿಟ್ ಮಾಡ್ಕೊಂತಾರೆ, ಆಮೇಲೆ ಒಂದ್ ಲಕ್ಷ ಬೇಕಾದ್ರೆ ಅವ್ರ ಮನೆ ಕಟ್ತಾರೆ. ಆ ಟೈಮಲ್ಲಿ ನಾವು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ. ನೀವು ಇಷ್ಟು ಸಾವಿರಾರು ಗಟ್ಟಲೆ ನಾವು ಎಲ್ಲ ನಮ್ಮ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ಎಲ್ರಿಗೂ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ಒಂದು ಇದಕ್ಕೋಗೋಣ. ಯಾಕಂದ್ರೆ ಇವತ್ತೊಂದ್ ದಿನ ನೀವೆಲ್ಲರೂ ಈ ತರ ಒಂದು ಹುಮ್ಮಸ್ಸಿಂದ, ಹೆಬ್ಬಣಿ ಅಂದ್ರೆ ಹುಮ್ಮಸ್ಸು ನಮಗ್ ಗೊತ್ತಂಗೆ, ಎಲ್ಲರೂ ಎಲ್ಲರೂ ಹೆಬ್ಬಣಿ ಅಂತಾರೆ. ಆ ಹೆಬ್ಬಣಿ ಅದಕ್ಕೋಸ್ಕರ ಹೇಳ್ತಾರೆ. ನಾವೇನ್ ಅದಕ್ಕೆ ಹೇಳ್ತಾ ಇದ್ದೀನಿ, ನಾನೇನೇ ಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಇಲ್ಲಿಂದ ಒಂದು ಸ್ಟಾರ್ಟ್ ಮಾಡ್ತೀನಿ. ಯಾವುದಕ್ಕೂ ಸರಿ, ರೈತರ ಬಗ್ಗೆ ಸರಿ, ಇದು ನ್ಯಾಯಕ್ಕೋಸ್ಕರ ಸರಿ, ರಾಜಕೀಯಕ್ಕೆ ಸರಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ ಸಂಪೂರ್ಣ ಇವತ್ತಿನ ಸ್ಟಾರ್ಟ್ ಮಾಡ್ತೀನಿ ನಾನು. ಇಲ್ಲ ನಮ್ಮೆಲ್ಲ ನಾಯಕರು, ನಮ್ಮೆಲ್ಲ ಸಾರ್ವಜನಿಕರು, ನಮ್ಮ ರೈತರ ಜೊತೆಯಲ್ಲಿ ನೀವು ಏನೇ ಬೇಕಾದ್ರೂ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಒಳ್ಳೆ ಒಳ್ಳೆ ಕೆಲಸ ಮಾಡೋಣ, ಯಾರಿಗೂ ಮೋಸ ಮಾಡಬೇಡ, ಒಳ್ಳೆ ಕೆಲಸ ಮಾಡೋಣ. ಚಾಲೆಂಜ್ ಅಂತ ನಾನು ಬರಲ್ಲ, ನಾನು ಸೇವೆ ಬರ್ತೀನಿ. ಆ ಸೇವೆ ಮಾಡ್ಕೊಂಡು ನಿಮ್ ಜೊತೆಯಲ್ಲಿ ಇರ್ತೀನಿ. ನಿಮ್ಮ ಮಗನ ತರ ನಾನು ಇರ್ತೀನಿ. ಇಲ್ಲೇನೇನು ಮುಸ್ಲಿಂ ಪಂಚಾಯತಿ ನಗವಾಲ ದೂರ ಇಲ್ಲ, ಹೆಬ್ಬಣಿ ದೂರ ಇಲ್ಲ, ಎಲ್ಲ ನಮ್ಮೂರೇ, ಎಲ್ಲ ನಮ್ಮೂರೇ, ಎಲ್ಲ ನಮ್ಮ ತಾಲೂಕೆ. ನಾನು ತಾಲೂಕಿನಂತ ಒಂದು ನಮ್ಮ ಕೈಲಾಗುತ್ತೆ. ಇವತ್ತು ಹೇಳ್ತಾ ಇದ್ದೀನಿ, ರೋಟರಿ ಅಧ್ಯಕ್ಷ ಆಗಿ ಎರಡು ವರ್ಷ ಆಗಿದ್ದೀನಿ. ರೋಟರಿ ಅಧ್ಯಕ್ಷ ಎರಡು ಸಾವಿರ ಎರಡು ಎರಡು ಸಲ ಆಗಿದ್ದೀನಿ. ಅಲ್ಲಿ ಬರೋ ಸ್ಕೀಮ್ ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳಿಗೆ, ಬಡವರಿಗೆ ಕೊಡ್ತಾ ಇರೋದು. ಏನು ಅವ್ರನ್ನ ಒಂದ್ ರೂಪಾಯಿ ಕಷ್ಟಿಲ್ಲ, ಅದು ಫ್ರೀ ಆಗಿ ಬರೋದು. ರೋಟರಿಯಿಂದ ಫ್ರೀ ಆಗಿ ಬರೋದು. ಯಾವತ್ತು ಟಿವಿಗಳಾಗ್ಲಿ, ಡೆಸ್ಕ್ಗಳಾಗ್ಲಿ, ವಾಟರ್ ಫಿಲ್ಟರ್ ಆಗ್ಲಿ, ಬುಕ್ಸ್ ಆಗ್ಲಿ, ಸೈಕಲ್ ಆಗ್ಲಿ, ಏನೇ ಬಂದ್ರು ಫ್ರೀ ಆಗಿ ಬರೋದು. ಅದು ಫ್ರೀ ಆಗಿ ಎತ್ಕೊಂಡ್ಬಂದು ಕೊಡೋದು. ಯಾರು ದುಡ್ಡು ಹಾಕೋಷ್ಟು ಕೊಡೋಷ್ಟಿಲ್ಲ. ಇದು ಫ್ರೀ ಆಗಿ ಬರುವಂತ ಒಂದು ಐಟಮ್. ಎರಡು ವರ್ಷ ಆಗಿದ್ದಾರೆ. ನನ್ನ ನೋಡಿ ಒಂದು ವರ್ಷನೇ ಅಧ್ಯಕ್ಷ ಮಾಡೋದು. ನಾನು ಮಾಡಿದ ಸೇವೆಗೋಸ್ಕರ ಎರಡನೇ ಸಲ ಕೂಡ ಕೊಟ್ರು. ಆ ತರ ನಾವು ಮಾಡಿದ್ದಕ್ಕೆ ಇವತ್ತು ತಾಲೂಕಿನಲ್ಲಿ ಆಶೀರ್ವಾದ ಮಾಡ್ತಾ ಇದಾರೆ. ನಮ್ಮ ದೇವ ದೇವ ಆ ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರ್ಬೇಕು. ಇವತ್ತು ನಮ್ಮ ಶಾಸಕರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದೇ ತರ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳೋಣ. ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಕೂಡ ಒಳ್ಳೆ ನಿಮ್ಮ ಆಶೀರ್ವಾದದಿಂದ ಅವ್ರು ಗೆದ್ದಿದ್ದಾರೆ. ಇವತ್ತು ವಿಧಾನಸೌಧದಲ್ಲಿ ಕೂಡ ಗಲಾಟೆ ಮಾಡ್ತಾರೆ ರೈತರ ಬಗ್ಗೆ. ಇವತ್ತು ಹೋಗಿದ್ದ ದಿವಸನೇ ಹೋಗಿದ್ವಿ ಅಲ್ಲಿ ಅಸೆಂಬ್ಲಿಗೆ, ಪಾರ್ಲಿಮೆಂಟ್ ಇದು ಅಸೆಂಬ್ಲಿಗೆ ಹೋದ ತಕ್ಷಣ ನನ್ನ ರೈತರು, ನನ್ನ ಗಡಿ ಭಾಗದಲ್ಲಿರೋ ರೈತರು ಅಂತ ಗಲಾಟೆ ಮಾಡಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಇದಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ನೀವೆಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅವ್ರಿಗೆ ಅಧಿಕಾರ ಕೊಟ್ಟು ಒಳ್ಳೆ ಒಳ್ಳೆ ಸೇವೆಗಳು ಮಾಡ್ಕೊಳ್ಳೋಣ. ಇವತ್ತು ಒಂದು ರಾಜಕೀಯ ಅಂತಲ್ಲ, ಇದು ಊರಿನ ಹಬ್ಬ. ಇದು ಎಲ್ಲದಕ್ಕೂ ನಮ್ಮ ಊರಿನ ಎಲ್ಲರೂ ಎಲ್ಲಾ ಪಾರ್ಟಿಯವರು ಇರ್ತಾರೆ. ಎಲ್ಲ ನಾವು ಜಾತಿ ಭೇದ ಬೇಡ, ಯಾವುದೇ ಒಂದು ರಾಜಕೀಯ ಬೇಡ. ಇವತ್ತು ಹಬ್ಬನ ಮಾಡ್ತಾರೆ. ಅದಕ್ಕೆ ನಾವು ಯಾವುದೇ ಒಂದು ರಾಜಕೀಯ ಇಲ್ದಿರ ಎಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿ, ಎಲ್ಲ ನಾಯಕರು ಸೇರಿ ಇವತ್ತೆಲ್ಲರೂ ಬಂದು ಈ- ಈ ಒಂದು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ನಮಸ್ಕರಿಸ್ತಾ ನಿಮ್ಮೆಲ್ಲರ ನಿಮ್ಮೆಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ನನಗೆ ಇನ್ನೂ ಸೇವೆ ಮಾಡೋಕ್ಕೆ ನೀವು ಬಲ ಕೊಟ್ಟರೆ ನಿಮ್ ಜೊತೆ ನಾನು ಯಾವಾಗಲೂ ನಿಮ್ ಜೊತೆಲಿ ಇರ್ತೀವಿ. ನೀವು ಯಾವುದೇ ಆಗ್ಲಿ, ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ದೇವಸ್ಥಾನ ಇದಾಗ್ಲಿ, ಒಂದು ಬಡವರು ಇದಾಗ್ಲಿ, ನನ್ನ ಎಲ್ಲರೂ ಸಹಾಯ ಮಾಡ್ತೀನಿ, ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ಕೊಂಡು ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಕಿರಣ್ ಆರ್ಕೆಸ್ಟ್ರಾ ಅವರು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ ನಡೆಸ್ತಾ ಇದಾರೆ. ನೀವು ಸ್ವಲ್ಪ ಗಾಡಿಗಳು ಬಂದಿರ್ತಾರೆ, ಹುಷಾರಾಗಿ ಹೋಗ್ರಿ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮನ್ನು ನಂಬ್ಕೊಂಡು ಇರೋರು, ಇಂಥವ್ರಿಗೆ ನಾವು ನಿಧಾನ ಹೋಗ್ಬೇಕು. ಮತ್ತು ಪೊಲೀಸ್ ಅವ್ರಿಗೆ ಒಂದು ಸಹಕರಿಸಿದ್ರೆ ಅವ್ರು ಇನ್ನೂ ಒಂದು ಅವರು ಎಷ್ಟೋ ಕೊಡ್ತಾರೆ. ನೀವೆಲ್ಲರೂ ಸಹಕರಿಸ್ತಾ ಇದ್ದಾರೆ. ಯಾಕಂದ್ರೆ ನನಗೆ ಗೊತ್ತು ಅಗ್ನಿ ಅಗ್ನಿ ಬಗ್ಗೆ, ನಮ್ಮ ಯುವಕರ ಬಗ್ಗೆ ಗೊತ್ತು. ಎಂದು ಒಳ್ಳೆಯವರು ಹುಡುಗರು, ಯಾವುದೇ ಒಂದು ಇದು ಮಾಡಲ್ಲ ಅಂತ ಯುವಕ ಕಾನೂನು ಯುವಕನ ಜೊತೆಗೆ ಇರ್ತೀನಿ, ಒಂದೇ ಜೊತೆ ನಿಮ್ ಜೊತೆಲಿ ಹೋಗಿ ಇರ್ತೀನಿ ಅಂತೇಳಿ ಇವತ್ತು ನಮ್ಮ ಎಲ್ಲಾ ನಾಯಕರಿಗೂ, ಎಲ್ಲಾ ಮುಖಂಡರಿಗೂ, ಮುಖ್ಯವಾಗಿ ನಮ್ಮ ಚಂದ್ರೇಶ್ ಅವರು ಏನು ಅದು ಒಂದು కొంచెం కోపం అంతే, కొంచెం కోపం కానీ చాలా మంచోడు కదా. ಅಂತ ಅಂತ మంచోళ్ళే మనందరూ మీ మీ ఆశీర్వాదం ఇంకా యావదన్నా కానీ మీ ఆశీర్వాదం ఉంటే ఏమన్నా కానీ అవుతుందని చెప్పి ఇప్పుడు అందరూ వచ్చి ఈ యొక్క కార్యక్రమం నిర్వహించిన దానికి ముఖ్యంగా మన రైతు బంధువులు మన రైతు బంధువులు అందరూ వచ్చి ఇప్పుడు ఒక ఇచ్చేసి, ముఖ్యವಾಗಿ మా మండి మాలికులు మండి మాలికులు వాళ్ళు కూడా వచ్చి నేనేమన్నా సాయం చేయాలో సేవ చేయాలంటే వాళ్ళు నేను కూడా ఉంటాను అని చెప్పి మా మండి ఓనర్లు కూడా వచ్చి ఒక్క దానికి చేస్తుంటారు. నేను కూడా ఇప్పుడు ప్రతి దినము వెయ్యంత రైతుల్లో ప్రతి దినము ఉంటాను నేను. పొద్దున ప్రతి రైతు దర్శనం రైతుల దగ్గర ఉండేవాడు. పదహైదు నాలుగు ఒకనాడు, నెలకు ఒకనాడు ఉండేది కాదు నేను ప్రోగ్రాంలో. ప్రతి దినము ప్రతి దినము రైతులు కష్టము, రైతులు ఏమి ఈ పద్దు వడ్డీపల్లి మార్కెట్ రోడ్లో ఉంది, మీకు అందరికీ తెలుసు. ఈ పద్దు ఎట్లుందంటే భారతదేశంలో యాడు యాడు పో, నువ్వు యా ఊర్లో అడుగు, వడ్డిపల్లి వడ్డిపల్లి టమాటా మార్కెట్ అది ఎవరు ఇచ్చిందే? మన రైతులు. ఆ రైతులు ఇంకా ఇప్పుడు అంతా వడ్డిపల్లి మార్కెట్ ఇప్పుడు ముల్బాల్ తాలూకు, ఢిల్లీలో అడుగు ముల్బాల్ తాలూకు ఉంటారు. ముల్బాల్ తాలూకా ముల్బాల్ తాలూకు ఇచ్చిండేవారు రైతులు. ఆ రైతుల నుంచి ఇప్పుడు మండి అంతా ఇప్పుడు మార్కెట్ ఇంప్రూవ్మెంట్ అయింది. ఇంకా ఇంకా ఇంప్రూవ్మెంట్ కావాలా, రైతులకు మంచిది కావాలని చెప్పి మేమంతా కష్టపడి చేస్తున్నాము. ప్రతి ఒక్క దానికి మీరందరూ సాయం ఉంటేనే ఏం చేయకయ్యేది. మీరే లీడర్లు, మీరందరూ లీడర్లు, మీరందరూ నాయకులు నాకే. మీరు లీడర్లు, మీరు నాయకులు నాకే. నానికా చెప్తానులే, మీరు ఏం ఆశీర్వాదం చేస్తే నాకు లీడరు నాయకు అయ్యేది కదా. దాని ఇంకా మీరందరూ బాగుండాలా, దేవుని గంగన్న గంగమ్మ ఇంట్లో ఆశీర్వాదం అందరూ బాగుండాలని చెప్పి ఈ పదు నన్ను నాలుగు పిలిపించి నాలుగు మాటలు మాట్లాడే అవకాశం ఇచ్చిన అందరికీ నమస్కారం ఇస్తా. జై హింద్.
ಹಂಗೆ ಒಂದು ನಿಮಿಷ.
జోరాಗಿ చప్పాలి, జోరాಗಿ
ಹಂಗೆ ಕಳಿಸ್ಬೋದು ಒಂದ್ ಸಾಂಗ್.
చప్పాలి.